ಹಾಯ್, ಎಲ್ರಿಗೂ ನಮಸ್ತೆ. ಇವಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿದೆ. ಹೆಸರು ಬೇಡ, ಹೆಸರು ಹೇಳಲ್ಲ ನಾನು, ನೀವೇ ನೋಡಿ. ಕಾರ್ಯಾಚರಣೆ ಇನ್ನೂ ಮಾಡ್ತಾ ಇದ್ದಾರೆ ಇವರು. ಆಗಲೇ ಹಿಡ್ದಾಯಿತು ಅಭಿಮನ್ಯು, ಒಂದೇ ಹೊಡೆತಕ್ಕೆ ಕಾಡಾನೆ ಬಿತ್ತು, ಹಾಗೆ ಹೀಗೆ ಅಂತ ಏನೇನೋ ಡೈಲಾಗ್ ಹೊಡೆದು ಹಾಕಿ ಅತ್ತೆ ವ್ಯೂಸ್ ಆಗಲಿ ಅಂದ್ಬಿಟ್ಟು ಏನೇನೋ ಮಾಡ್ತಾವ್ರೆ. ದಯವಿಟ್ಟು ಯಾರು ನಂಬೇಡಿ, ಕಾರ್ಯಾಚರಣೆ ಇನ್ನೂ ನಡೀತಾ ಇದೆ. ಅಲ್ಲ, ಒಂದು ಕಾಡಾನೆನ ಇಷ್ಟು ಬೇಗ ಹಿಡ್ಕೊಂಡ್ ಬೆಳಗ್ಗೆ ತಾನೇ ಸ್ಟಾರ್ಟ್ ಮಾಡಿದರೆ ಹೋಗಿ ಈಗ ಹಿಡ್ಕೊಂಬರೋದಷ್ಟು ಸುಲಭನಾ? ನೀವೇ ಯೋಚನೆ ಮಾಡಿ. ದಯವಿಟ್ಟು ಯಾರು ನಂಬೇಡಿ. ಅವ್ರಿಗೇನು ಕೆಲವೊಬ್ಬರು ವ್ಯೂಸ್ ಬೇಕು, ನಾನು ಅಷ್ಟೇ, ನಾನು ವ್ಯೂಸ್ ಬರುತ್ತೆ, ನಾನು ದುಡ್ಡು ಬರುತ್ತೆ ಅಂತ. ಇನ್ನು ನಂಗೆ ದುಡ್ಡು ಬರೋಕ್ಕೆ ನಂಗೆ ಇನ್ನೂ ಏನೂ ಸೆಲೆಕ್ಟೇ ಆಗಿಲ್ಲ ನಾನು, ಆಯಿತಾ? ನನಗೇನು ದುಡ್ಡು ಬರೋಲ್ಲ, ಆ ಥರ ಎಲ್ಲ ಏನು ತಿಳ್ಕೊಬೇಡಿ. ನಾನು ನಿಮಗೆ ವಿಷಯಗಳು ತಿಳಿಸ್ಬೇಕು ಅಂತ ಅಷ್ಟೇ ವೀಡಿಯೋ ಮಾಡ್ತಿರೋದು. ಹಾಗೆ ನಾನು ವಿಷಯಗಳ ಹೇಳಿದ್ದೆ ನಿಮಗೆ. ಅದೇ ಥರ ಆ ಡೇಟ್ಗೆ ಅಭಿಮನ್ಯು ಕೂಡ ಕ್ಯಾಂಪ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಆ ಥರ ಸುಳ್ಳು ಹೇಳಿ ಏನೋ ಸಾಧಿಸ್ಬೇಕಂತ ಇದೊಂದು ಏನೂ ಇಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ದಯವಿಟ್ಟು ಸುಳ್ಳು ಸುದ್ದಿ ನಂಬೇಡಿ. ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಸಂಜೆ ಆಗ್ಬೋದು ಅಥವಾ ನಾಳೆ ಆಗ್ಬೋದು, ಬಟ್ ಹಿಡಿತಾರೆ. ನಾಳೆನೂ ಆಗ್ಬೋದು, ನಾಡ್ದು ಆಗ್ಬೋದು, ಅಥವಾ ಇವತ್ತು ಸಂಜೆನೇ ಆಗ್ಬೋದು. ಬಟ್ ಈಗ ಜಸ್ಟ್ ಈಗ ಹಿಡಿದಾಯಿತು ಅಂತ ಬ ನ್ಯೂಸ್ ಸುಳ್ಳು. ಹಾಂ, ಆ ವಿಡಿಯೋ ಹಾಕೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಆದರೆ ಇನ್ನೂ ಕೆಲವರು ಬರೀ ಕ್ಯಾಂಪಲ್ಲೇ ಸುತ್ತಾಡ್ಕೊಂಡು ಕ್ಯಾಂಪ್ನೇ ವೀಡಿಯೋ ಮಾಡಿಕೊಂಡು ಹಾಕ್ತಾಯಿದ್ದಾರೆ. ಕ್ಯಾಂಪ್ ವೀಡಿಯೋ ಯಾರು ಮಾಡ್ರೆ ಏನು, ಅಲ್ಲಿ ಯಾರ್ಯಾರು ನ್ಯೂಸಲ್ಲೇ ಕೊಡ್ತಾಯಿದ್ದಾರೆ ಅದನ್ನು. ಬರೀ ಕ್ಯಾಂಪ್ ಬೆಳಗ್ಗೆ ಎದ್ದು ಅಭಿಮನ್ಯು ಮಲಗಿದ್ದಾನೆ ಅಂತ ಒಂದು ವೀಡಿಯೋ ಹಾಕೋದು, ಸಂಜೆ ಅಭಿಮನ್ಯು ಈಗ ರೆಸ್ಟ್ ಮಾಡ್ತಿದ್ದಾನೆ ಅಂತ ಒಂದು ವೀಡಿಯೋ ಹಾಕೋದು, ಬರೀ ಅದನ್ನೇ ಹಾಕ್ಬಿಟ್ರೆ ಮೇಯ್ನ್ ಬೇಕಿರೋದು ಆ ಕಾಡಾನೆ ಸೆರೆ ಹಿಡಿಯುತ್ತಾ ಇರುವಂತಹ ದೃಶ್ಯಗಳು ಬೇಕಿರೋದು ಜನಗಳಿಗೆ, ನಿಮಗೆ. ಅದನ್ನು ಹಾಕೋಕ್ಕೆ ಪ್ರಯತ್ನ ಪಡಬೇಕು. ಅದು ಬಿಟ್ಟು ಮಲಗಿದ್ದು, ಕ್ಯಾಂಪ್ ಮಾಡ್ತಿರೋದು, ಅವ್ರು ಬೆಂಕಿ ಹಾಕ್ಕೊಂಡಿರೋದು ನಾನು ನೋಡಿದೆ, ಏನಿಲ್ಲ. ನೀನು ಯಾಕಪ್ಪ ಹಾಕಲ್ಲ ಆಗಿದ್ರೆ ನೀನು ಹಾಕು ಅಂತಾರೆ ಕೆಲವರು. ಅದನ್ನು ನಾನು ಹಾಕಬೇಕು ಅಂದರೆ ಆಲ್ರೆಡಿ ಈಗ ಇಪ್ಪತ್ತು ಚಾನಲ್ ಹಾಕ್ಬಿಟ್ಟಿದ್ದಾರೆ ಅದನ್ನು. ಅದನ್ನು ನಾನು ಅದನ್ನೇ ಹಾಕ್ಲಾ? ನಾನು ಅದನ್ನು ಹಾಕೋಂಥ ಅವಶ್ಯಕತೆ ಇಲ್ಲ. ನನಗೆ ಬೇಕಿರೋದು ಕಾಡಾನೆ ಸೆರೆ ಹಿಡಿಯುವಂಥ ದೃಶ್ಯಗಳನ್ನ ಹಾಕಬೇಕು ಅಷ್ಟೇ. ದಯವಿಟ್ಟು ಕಾರ್ಯಾಚರಣೆ ನಡೀತಾ ಇದೆ. ಹಿಡಿದಾಯ್ತು ಅನ್ನೋದು ಸುಳ್ಳು. ಅದು ಇವತ್ತು ಸಂಜೆ ನ್ಯೂಸ್ ಸಿಗ್ಬೋದು, ಅಥವಾ ಬೆಳಗ್ಗೆ ಆಗ್ಬೋದು, ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು. ಹಿಡಿದಾಗ ನಿಮಗೆ ಮಾಹಿತಿ ಕೊಡ್ತೀನಿ. ಆ ವಿಡಿಯೋ ಆಲ್ಮೋಸ್ಟ್ ನಿಮಗೆ ತಲುಪಿಸೋಕೆ ನಾನು ಪ್ರಯತ್ನ ಪಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ ಕೇಳೋದು, ನಾನು ಬೇರೆ ಇನ್ನೇನು ಕೇಳಲ್ಲ.